ಕಾಂಗ್ರೆಸ್ಸಿಗರಿಗೆ ಒಂದು ಪ್ರಶ್ನೆ ಕೇಳಕ್ ಬಯಸ್ತೇನೆ. ಎರಡ್ ಸಾವಿರದ ಐದರಲ್ಲಿ ದೆಹಲಿ ಸರಣಿ ಸ್ಫೋಟ ಆಗಿ ಎಪ್ಪತ್ತು ಜನ ಸತ್ರು. ಏನ್ ರಿಯಾಕ್ಟ್ ಮಾಡಿದ್ರಿ? ಯಾವ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿ? ಎರಡ್ ಸಾವಿರದ ಆರು ವಾರಣಾಸಿನಲ್ಲಿ ಬಾಂಬ್ ಸ್ಫೋಟ ಆಗಿ ಇಪ್ಪತ್ತೆಂಟು ಜನರ ಸಾವು, ಪ್ರತಿಕ್ರಿಯೆ ಏನು? ಎರಡ್ ಸಾವಿರದ ಆರರಲ್ಲಿ ಮುಂಬೈ ರೈಲ್ ಸ್ಫೋಟ ಸ್ಫೋಟ ರೈಲುಗಳಲ್ಲಿ ಸರಣಿ ಸ್ಫೋಟ, ಇನ್ನೂರ ಒಂಬತ್ತು ಜನ ಸತ್ರು, ಇನ್ನೂರ ಒಂಬತ್ತು ಜನ. ಯಾವ ಯುದ್ಧ ಮಾಡಿದ್ರಿ? ಎರಡ್ ಸಾವಿರದ ಆರು ಮಲೆಗಾಂವ್ ಬಾಂಬ್ ಸ್ಫೋಟ, ನಲವತ್ತು ಜನ ಸಾವು, ಏನ್ ಆಕ್ಷನ್? ಎರಡ್ ಸಾವಿರದ ಏಳು ಸಂಜೋತಾ ಎಕ್ಸ್ಪ್ರೆಸ್ ಸ್ಫೋಟ, ಎಪ್ಪತ್ತು ಜನ ಸಾವು. ಎರಡ್ ಸಾವಿರದ ಎಂಟು ಜೈಪುರ ಬಾಂಬ್ ಸ್ಫೋಟ, ಎಪ್ಪತ್ತೊಂದು ಜನರ ಸಾವು. ಎರಡ್ ಸಾವಿರದ ಎಂಟು ಅಹಮದಾಬಾದ್ ಬಾಂಬ್ ಸ್ಫೋಟ, ಐವತ್ತಾರು ಜನರ ಸಾವು. ಎರಡ್ ಸಾವಿರದ ಎಂಟು ದೆಹಲಿ ಬಾಂಬ್ ಸ್ಫೋಟ, ಮೂವತ್ತಾರು ಜನರ ಸಾವು. ಎರಡ್ ಸಾವಿರದ ಎಂಟು ಮುಂಬೈ ಮೇಲೆ ಉಗ್ರರ ದಾಳಿ, ನೂರ ಎಪ್ಪತ್ತೊಂದು ಸಾವು. ಎರಡ್ ಸಾವಿರದ ಹತ್ತು ಪುಣೆ ಬಾಂಬ್ ಸ್ಫೋಟ, ಹದಿನೇಳು ಸಾವು. ಎರಡ್ ಸಾವಿರದ ಹನ್ನೊಂದು ಮುಂಬೈ ಸ್ಫೋಟ, ಇಪ್ಪತ್ತಾರು ಸಾವು. ಎರಡ್ ಸಾವಿರದ ಹನ್ನೊಂದು ದೆಹಲಿ ಸ್ಫೋಟ, ಹದಿನೈದು ಸಾವು. ಎರಡ್ ಸಾವಿರದ ಹದಿಮೂರು ಹೈದರಾಬಾದ್ ಸ್ಫೋಟ, ಹದಿನೆಂಟು ಸಾವು. ಹೇಳಿ, ನೀವು ಸೈನ್ಯಕ್ಕೆ ಸ್ವತಂತ್ರ ಕೊಟ್ಟಿದ್ರಾ? ಒಂದು ಖಂಡನ ಹೇಳಿಕೆ ಬಿಟ್ಟು ಬೇರೆ ಏನ್ ಮಾಡಿದ್ರಿ ನೀವು? ಏನ್ ಆಕ್ಷನ್ ಮಾಡಿದ್ರಿ? ಆಗೆಲ್ಲ ಭಯೋತ್ಪಾದಕನನ್ನ ಯಮಪುರಿಗಟ್ಟಬೇಕು ಅಂತ ನಿಮ್ಗೆ ಅನಿಸ್ಲಿಲ್ಲ. ಭಯೋತ್ಪಾದನೆಯನ್ನ ಬೇರ್ ಸಹಿತ ಕಿತ್ತಾಕ್ಬೇಕು ಅಂತ ನಿಮ್ಗೆ ಅನಿಸ್ಲಿಲ್ಲ. ಈಗ ನಿಮಗೆ ಅನಿಸ್ತಾ ಇರೋದು ಪ್ರಾಮಾಣಿಕವಾಗಿರೋದಾ? ಪ್ರಾಮಾಣಿಕವಾಗಿ ಆಗಿರೋದಾದ್ರೆ ಭಯೋತ್ಪಾದಕರನ್ನು ಹೊಡೆಯೋದ್ರ ಜೊತೆಗೆ ಭಯೋತ್ಪಾದನೆಯ ಡಿ ಎನ್ ಎ ಅನ್ನು ಕೂಡ ಗುರುತಿಸಬೇಕು. ಭಯೋತ್ಪಾದನೆಯ ಡಿ ಎನ್ ಎ ಎಲ್ಲಿದೆ ಅದನ್ನು ಬೇರ್ ಸಹಿತ ಕಿತ್ತಾಕ್ಬೇಕು. ಅದನ್ನು ಕಿತ್ತು ಹಾಕದೇ ಇದ್ರೆ ರಕ್ತ ಬೀಜಾಸುರನ ಸಂತತಿಯಂತೆ ಭಯೋತ್ಪಾದಕರು ಆ ಡಿ ಎನ್ ಎ ಮೂಲಕ ಹುಟ್ಟುತ್ತಾರೆ. ಭಾರತದ ಒಳಗೆ ಮತ ಬ್ಯಾಂಕಿನ ಕಾರಣಕ್ಕೆ ಸತ್ಯ ಗೊತ್ತಿದ್ರು ಕೂಡ ಪೋಷಣೆ ಮಾಡ್ತಿರೋರು ಯಾರು? ಕುಕ್ಕರ್ ಬಾಂಬ್ ಸ್ಫೋಟದ ಆರೋಪಿಗಳನ್ನ ಬಂಧಿಸಿದಾಗ they are all our brothers, they are all innocents, B J P doing politics, ಒಂದ್ ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳಿ ಹೇಳಿದಂತ ಮಹಾನುಭಾವರು ಕಾಂಗ್ರೆಸ್ಸಿಗರೇ ತಾನೇ? ಭಯೋತ್ಪಾದಕ ಚಟ್ ದಾಳಿಯ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ನಡೆದಾಗ, ಪುಲ್ವಾಮಾ ಭಯೋತ್ಪಾದಕ ದಾಳಿಯ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಸಾಕ್ಷಿ ಕೇಳಿದವರು ನೀವೇ ಕಾಂಗ್ರೆಸ್ಸಿಗರೇ ತಾನೇ?